ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಈ ವಾರ ಸಂಪೂರ್ಣವಾಗಿ ನಿರೀಕ್ಷೆಗಳಿಗೆ ವಿರುದ್ಧವಾಗಿ ಸಾಗುತ್ತಿದೆ. ಆರಂಭದಲ್ಲೇ ಈ ವಾರ ಯಾವುದೇ ಎಲಿಮಿನೇಷನ್ ಇರೋದಿಲ್ಲ ಎಂದು ತಿಳಿಸಲಾಯಿತು. ಅದರ ಜೊತೆಗೆ ವೋಟಿಂಗ್ ಲೈನ್ ಕೂಡ ಓಪನ್ ಆಗಿರಲಿಲ್ಲ. ಇದರಿಂದ ಸ್ಪರ್ಧಿಗಳಿಗೂ ವೀಕ್ಷಕರಿಗೂ ಈ ವಾರ ಎಲ್ಲರೂ ಸೇಫ್ ಎಂಬ ಭರವಸೆ ಮೂಡಿತ್ತು. ಸಾಮಾನ್ಯವಾಗಿ ವೋಟಿಂಗ್ ಲೈನ್ ಇಲ್ಲದ ವಾರದಲ್ಲಿ ಎಲಿಮಿನೇಷನ್ ಆಗುವುದಿಲ್ಲ ಎನ್ನುವ ಕಾರಣದಿಂದ ಈ ವಾರ ಶಾಂತವಾಗಿ ಸಾಗುತ್ತದೆ ಎಂದು ಎಲ್ಲರೂ ಅಂದುಕೊಂಡಿದ್ದರು. ಈ ಪರಿಸ್ಥಿತಿಯಲ್ಲಿ ಅನೇಕ ವೀಕ್ಷಕರು ರಾಜತ್ ಮತ್ತು ಚೈತ್ರ ಅವರ ವಿಚಾರದಲ್ಲಿ ತಪ್ಪು ಊಹೆ ಮಾಡಿಕೊಂಡರು. ಅವರು ಮನೆಗೆ ಹೋಗುತ್ತಾರೆ ಅಥವಾ ವೈಲ್ಡ್ ಕಾರ್ಡ್ ಆಗಿ ಹೊರಹೋಗುತ್ತಾರೆ ಎಂಬ ಮಾತುಗಳು ಹರಡಿದ್ದವು. ಆದರೆ ಬಿಗ್ ಬಾಸ್ ತಂಡವು ಅವರು ವೈಲ್ಡ್ ಕಾರ್ಡ್ ಅಲ್ಲ ಎಂದು ಸ್ಪಷ್ಟಪಡಿಸಿದ್ದರಿಂದ ಈ ವಾರ ಯಾವುದೇ ದೊಡ್ಡ ಬದಲಾವಣೆ ಇರದು ಎಂಬ ಭಾವನೆ ಇನ್ನಷ್ಟು ಬಲವಾಗಿತ್ತು. ಆದರೆ ಬಿಗ್ ಬಾಸ್ ಎಂದರೆ ಅಚ್ಚರಿಗಳ ಆಟ. ಅಚಾನಕ್ ರಾಜತ್ ಮತ್ತು ಚೈತ್ರ ಮನೆಯಿಂದ ಹೊರಹೋಗುವಂತೆ ತೋರಿಸಿ ವಾಸ್ತವದಲ್ಲಿ ಅವರು ಇನ್ನೂ ಬಿಗ್ ಬಾಸ್ ಮನೆಯೊಳಗೇ ಇದ್ದಾರೆ ಎಂಬುದು ಬಹಿರಂಗವಾಯಿತು. ಅವರ ಬದಲಾಗಿ ಕೆಲವು ಸ್ಪರ್ಧಿಗಳನ್ನು ಸೀಕ್ರೆಟ್ ರೂಮ್ಗೆ ಕಳುಹಿಸಲಾಗಿದೆ. ಇದರಿಂದ ಮನೆಯೊಳಗಿನವರ ಲೆಕ್ಕಾಚಾರವೇ ಸಂಪೂರ್ಣವಾಗಿ ಬದಲಾಗಿದೆ. ಈ ವೇಳೆ ಕಿಚ್ಚ ಸುದೀಪ್ ಅವರು ನೀಡಿದ ಘೋಷಣೆ ಅತ್ಯಂತ ಮಹತ್ವದ್ದಾಗಿತ್ತು. ಈ ವಾರ ಎಲಿಮಿನೇಷನ್ ಇದೆ, ಅದು ಒಬ್ಬರದ್ದಲ್ಲ, ಡಬಲ್ ಎಲಿಮಿನೇಷನ್ ಎಂದು ಅವರು ಹೇಳುತ್ತಿದ್ದಂತೆ ಮನೆ ಒಳಗಿನ ವಾತಾವರಣವೇ ಬದಲಾಗಿದೆ. ಇದುವರೆಗೂ ಸುರಕ್ಷಿತ ಎಂದು ಭಾವಿಸಿದ್ದ ಸ್ಪರ್ಧಿಗಳು ಕೂಡ ಭಯ ಮತ್ತು ಆತಂಕಕ್ಕೆ ಒಳಗಾದರು. ಯಾರ ಹೆಸರು ಹೊರಬೀಳುತ್ತದೆ ಎಂಬ ಕುತೂಹಲ ಹೆಚ್ಚಾಯಿತು. ನಿಜವಾದ ಶಾಕ್ ಅಂದರೆ ಎಲಿಮಿನೇಷನ್ ಆಗಿದ್ದಾರೆ ಎಂದು ಹೇಳಲ್ಪಟ್ಟ ಇಬ್ಬರು ಸ್ಪರ್ಧಿಗಳು ಮನೆಯಿಂದ ನೇರವಾಗಿ ಹೊರಹೋಗದೆ ಸೀಕ್ರೆಟ್ ರೂಮ್ಗೆ ಹೋಗಿದ್ದಾರೆ. ಆ ಇಬ್ಬರು ಯಾರು ಎಂದರೆ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್. ಇದು ಕೇವಲ ಆಟದ ತಿರುವಲ್ಲ, ಬಿಗ್ ಬಾಸ್ ತಂತ್ರದ ಭಾಗವೆಂದು ಅನೇಕರು ವಿಶ್ಲೇಷಿಸುತ್ತಿದ್ದಾರೆ. ರಕ್ಷಿತಾ ಶೆಟ್ಟಿ ವಿಷಯದಲ್ಲಿ ವೀಕ್ಷಕರ ಪ್ರತಿಕ್ರಿಯೆ ಇನ್ನಷ್ಟು ತೀವ್ರವಾಗಿದೆ. ಮೊದಲ ವಾರದಲ್ಲೇ ರಕ್ಷಿತಾ ಶೆಟ್ಟಿ ಮನೆಯಿಂದ ಹೊರಹೋಗಿದ್ದರು. ಆಗಲೇ ವೀಕ್ಷಕರು ಬೇಸರ ವ್ಯಕ್ತಪಡಿಸಿದ್ದರು. ಈಗ ಮತ್ತೆ ಅವರನ್ನು ಸೀಕ್ರೆಟ್ ರೂಮ್ಗೆ ಕಳುಹಿಸಿರುವುದು ಬಿಗ್ ಬಾಸ್ ಅವರಿಗೆ ಎರಡನೇ ಅವಕಾಶ ಕೊಡ್ತಿದ್ದಾರಾ ಎಂಬ ಚರ್ಚೆಗೆ ಕಾರಣವಾಗಿದೆ. ಕೆಲವರು ಇದನ್ನು ಅವಕಾಶ ಎಂದು ನೋಡಿದರೆ, ಇನ್ನು ಕೆಲವರು ಇದನ್ನು ಅನ್ಯಾಯ ಎಂದು ಪರಿಗಣಿಸುತ್ತಿದ್ದಾರೆ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಆಕ್ಟಿವ್ ಸ್ಪರ್ಧಿಯಾಗಿದ್ದರು. ಎಲ್ಲರೊಂದಿಗೆ ಮಾತನಾಡುವುದು, ಸಂದರ್ಭಕ್ಕೆ ತಕ್ಕಂತೆ ಪ್ರತಿಕ್ರಿಯಿಸುವುದು, ತಮ್ಮ ಅಭಿಪ್ರಾಯವನ್ನು ಧೈರ್ಯವಾಗಿ ಹೇಳುವುದು ಇವೆಲ್ಲವೂ ಅವರ ಆಟದ ಭಾಗವಾಗಿತ್ತು. ಇಂತಹ ಸ್ಪರ್ಧಿಯನ್ನು ಮುಖ್ಯ ಮನೆಯಿಂದ ದೂರ ಮಾಡಿ ಸೀಕ್ರೆಟ್ ರೂಮಲ್ಲಿ ಇಡುವುದು ಅವರ ಆಟದ ವೇಗವನ್ನು ಕುಗ್ಗಿಸಬಹುದು ಎಂಬ ಆತಂಕ ಸಹ ಇದೆ. ಇನ್ನೊಂದು ಕಡೆ ಧ್ರುವಂತ್ ಅವರಿಗೂ ಈ ಸೀಕ್ರೆಟ್ ರೂಮ್ ದೊಡ್ಡ ಸವಾಲಾಗಿದೆ. ಮನೆಯೊಳಗಿನ ಗೇಮ್, ಮೈತ್ರಿ, ತಂತ್ರ ಎಲ್ಲವೂ ತಿಳಿಯದೇ ಇರುವ ಸ್ಥಿತಿಯಲ್ಲಿ ಸೀಕ್ರೆಟ್ ರೂಮ್ನಲ್ಲಿ ಇರುವುದರಿಂದ ಮುಂದೆ ಅವರು ಹೇಗೆ ಕಮ್ಬ್ಯಾಕ್ ಮಾಡುತ್ತಾರೆ ಎಂಬ ಕುತೂಹಲ ಹೆಚ್ಚಾಗಿದೆ. ಒಟ್ಟಾರೆ ಈ ವಾರದ secret room twist Bigg Boss ಆಟಕ್ಕೆ ಹೊಸ ತಿರುವು ನೀಡಿದೆ. ವೋಟಿಂಗ್ ಇಲ್ಲದೆ ಎಲಿಮಿನೇಷನ್, ಡಬಲ್ ಎಲಿಮಿನೇಷನ್ ಘೋಷಣೆ ಮತ್ತು ಸ್ಪರ್ಧಿಗಳನ್ನು ಮನೆಗೆ ಕಳುಹಿಸದೆ ಸೀಕ್ರೆಟ್ ರೂಮ್ಗೆ ಹಾಕಿರುವುದು ಆಲ್ ಟುಗೆದರ್ ಆಟದ ಸಮೀಕರಣವನ್ನೇ ಬದಲಾಯಿಸಿದೆ. ಮುಂದೆ ಈ ತಿರುವು ಯಾರಿಗೆ ಲಾಭ, ಯಾರಿಗೆ ನಷ್ಟ ತರುತ್ತದೆ ಎಂಬುದನ್ನು ನೋಡಲು ವೀಕ್ಷಕರು ಕಾತರದಿಂದ ಕಾಯುತ್ತಿದ್ದಾರೆ.
ರಕ್ಷಿತಾ ಶೆಟ್ಟಿ: ಮೊದಲು ಗೌರವ, ನಂತರ ನಿರ್ಧಾರ. ಯಾವುದೇ ಚರ್ಚೆಗೆ ಮುನ್ನ ಒಂದು ವಿಷಯ ಸ್ಪಷ್ಟವಾಗಿರಬೇಕು. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿದ್ದಷ್ಟು ದಿನ ತಮ್ಮ ವ್ಯಕ್ತಿತ್ವವನ್ನು ಮರೆಮಾಡಿರಲ್ಲ. ಅವರು ಯಾರನ್ನೂ ಕೆಳಗಿಳಿಸುವ ಪ್ರಯತ್ನ ಮಾಡಿರಲ್ಲ. ಅನಾವಶ್ಯಕ ನಾಟಕಕ್ಕೆ ಹೋಗಲಿಲ್ಲ. ನೇರವಾಗಿ ಮಾತನಾಡುವುದು, ತಮ್ಮ ಅಭಿಪ್ರಾಯವನ್ನು ಧೈರ್ಯವಾಗಿ ಹೇಳುವುದು, ಇದೇ ಅವರ ದೊಡ್ಡ ಶಕ್ತಿ. ಇಂತಹ ಸ್ಪರ್ಧಿಯನ್ನು ಟೀಕಿಸುವ ಬದಲು ಗೌರವಿಸುವ ಮನಸ್ಥಿತಿಯಿಂದಲೇ ಈ ವಿಷಯವನ್ನು ನೋಡಬೇಕು. ಮೊದಲ ವಾರದ ಎಲಿಮಿನೇಷನ್ ಅನ್ನು ಗೌರವಿಸುವುದೇ ಆಟಕ್ಕೆ ಗೌರವ. ಮೊದಲ ವಾರದಲ್ಲೇ ಎಲ್ಲಾ ಸ್ಪರ್ಧಿಗಳ ತೀರ್ಮಾನದಿಂದ ರಕ್ಷಿತಾ ಮನೆಯಿಂದ ಹೊರಹೋಗಿದರು. ಅದು ಅವರಿಗೆ ನೋವು ತಂದಿರಬಹುದು, ಆದರೆ ಅವರು ಅದನ್ನು ಬಹಳ ಗೌರವದಿಂದ ಸ್ವೀಕರಿಸಿದರು. ಯಾವುದೇ ಆರೋಪ, ಗಲಾಟೆ, ಅಸಮಾಧಾನ ತೋರಿಸದೆ ಹೊರಬಂದರು. ಇದು ಅವರ ವ್ಯಕ್ತಿತ್ವದ ದೊಡ್ಡ ಗುಣ. ಅಂತಹ ತೀರ್ಮಾನವನ್ನು ಮತ್ತೆ ಮತ್ತೆ ಬದಲಾಯಿಸುವುದರಿಂದ ಮೊದಲ ವಾರದ ಎಲಿಮಿನೇಷನ್ನ ಮಹತ್ವವೇ ಕಡಿಮೆಯಾಗುತ್ತದೆ. ಮರುಮರು ಅವಕಾಶಕ್ಕಿಂತ ಸ್ಪಷ್ಟ ನಿರ್ಧಾರ ಉತ್ತಮ. ರಕ್ಷಿತಾ ಹೊರಹೋಗಿದ ಮೇಲೆ ಮತ್ತೆ ಮನೆಗೆ ಕರೆತಂದದ್ದು, ಈಗ ಮತ್ತೆ ಸೀಕ್ರೆಟ್ ರೂಮ್ಗೆ ಕಳುಹಿಸಿದ್ದು, ಇದು ಅವರ ಶಕ್ತಿಯನ್ನು ಹೆಚ್ಚಿಸುವುದಕ್ಕಿಂತ ಗೊಂದಲವನ್ನೇ ಹೆಚ್ಚಿಸಿದೆ. ರಕ್ಷಿತಾ ಅಷ್ಟು ದುರ್ಬಲ ಸ್ಪರ್ಧಿಯಲ್ಲ. ಅವರಿಗೆ ಮರುಮರು ವಿಶೇಷ ಅವಕಾಶ ಬೇಕಾಗಿಲ್ಲ. ಒಮ್ಮೆ ಅವಕಾಶ ಸಿಕ್ಕರೆ ಸಾಕು, ತಮ್ಮ ಸಾಮರ್ಥ್ಯವನ್ನು ತೋರಿಸಲು ಅವರು ಸಮರ್ಥರು. ಸೀಕ್ರೆಟ್ ರೂಮ್ ರಕ್ಷಿತಾಳ ಆಟಕ್ಕೆ ಹೊಂದಿಕೆಯಾಗದು. ರಕ್ಷಿತಾ ನೋಡುವ ಸ್ಪರ್ಧಿಯಲ್ಲ, ಆಡುವ ಸ್ಪರ್ಧಿ. ಅವರು ಪ್ರತಿಕ್ರಿಯಿಸಬೇಕು, ಮಾತನಾಡಬೇಕು, ಎದುರಾಳಿ ಮಾತಿಗೆ ಉತ್ತರ ಕೊಡಬೇಕು. ಸೀಕ್ರೆಟ್ ರೂಮ್ನಲ್ಲಿ ಅವರು ಕೇವಲ ವೀಕ್ಷಕರಾಗಿ ಉಳಿಯುತ್ತಾರೆ. ಇದರಿಂದ ಅವರ ನಿಜವಾದ ಆಟ, ನಿಜವಾದ ವ್ಯಕ್ತಿತ್ವ ವೀಕ್ಷಕರಿಗೆ ತಲುಪುವುದೇ ಇಲ್ಲ. ಅಂದರೆ ಇದು ಅವರಿಗೆ ಲಾಭವಲ್ಲ, ಬದಲಾಗಿ ಅವರ ಆಟಕ್ಕೆ ತಡೆ. ಗೌರವಪೂರ್ಣ ನಿರ್ಗಮನವು ಒಂದು ಗೆಲುವೇ. ಎಲ್ಲರೂ ಟ್ರೋಫಿ ಗೆಲ್ಲಲೇಬೇಕು ಅನ್ನೋದಿಲ್ಲ. ಕೆಲವರು ತಮ್ಮ ವ್ಯಕ್ತಿತ್ವದಿಂದಲೇ ಗೆದ್ದಿರುತ್ತಾರೆ. ರಕ್ಷಿತಾ ಈಗ ಗೌರವದಿಂದ ಮನೆಯಿಂದ ಹೊರಬಂದರೆ ಅದು ಸೋಲಲ್ಲ. ನಾನು ಬಂದೆ, ಪ್ರಾಮಾಣಿಕವಾಗಿ ಆಡಿದೆ, ಗೌರವದಿಂದ ಹೊರಬಂದೆ ಅನ್ನೋದೇ ದೊಡ್ಡ ಗೆಲುವು. ಇಂತಹ ನಿರ್ಗಮನವೇ ಅವರ ವ್ಯಕ್ತಿತ್ವಕ್ಕೆ ಸೂಕ್ತ. ವೀಕ್ಷಕರ ನೆನಪಿನಲ್ಲಿ ಉಳಿಯುವ ರೀತಿಯೇ ಮುಖ್ಯ. ಮರುಮರು ಟ್ವಿಸ್ಟ್ಗಳಲ್ಲಿ ಸಿಲುಕಿದ ಸ್ಪರ್ಧಿಯಾಗಲ್ಲ, ನೇರವಾಗಿ ಮಾತನಾಡಿದ, ಧೈರ್ಯದಿಂದ ನಿಂತ ಸ್ಪರ್ಧಿಯಾಗಿ ರಕ್ಷಿತಾ ವೀಕ್ಷಕರ ನೆನಪಿನಲ್ಲಿ ಉಳಿಯಬೇಕು. ಅದೇ ಅವರಿಗೆ ಸಿಗುವ ನಿಜವಾದ ಮೆಚ್ಚುಗೆ. ಆಟಕ್ಕೂ ಸಮತೋಲನ ಬೇಕು. ಬಿಗ್ ಬಾಸ್ ಆಟದಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ಸಿಗಬೇಕು. ಒಬ್ಬ ಸ್ಪರ್ಧಿಗೆ ಮರುಮರು ವಿಶೇಷ ವ್ಯವಸ್ಥೆ ಮಾಡಿದರೆ ಆಟದ ಸಮತೋಲನ ಹಾಳಾಗುತ್ತದೆ. ರಕ್ಷಿತಾ ಗೌರವದಿಂದ ಹೊರಹೋಗಿದರೆ ಇತರ ಸ್ಪರ್ಧಿಗಳಿಗೂ ನ್ಯಾಯ ಸಿಗುತ್ತದೆ. ಕೊನೆಯ ಮಾತು: ರಕ್ಷಿತಾ ಶೆಟ್ಟಿ ಒಬ್ಬ ಗೌರವಯುತ, ನೇರ ಮತ್ತು ಶಕ್ತಿಶಾಲಿ ಸ್ಪರ್ಧಿ. ಅವರನ್ನು ಗೊಂದಲದ ಟ್ವಿಸ್ಟ್ಗಳಲ್ಲಿ ಸಿಲುಕಿಸುವುದಕ್ಕಿಂತ ಗೌರವದಿಂದ ವಿದಾಯ ಕೊಡುವುದೇ ಅವರಿಗೂ ಒಳ್ಳೆಯದು, ಆಟಕ್ಕೂ ಒಳ್ಳೆಯದು, ವೀಕ್ಷಕರಿಗೂ ಸಮಾಧಾನ ಕೊಡುತ್ತದೆ. ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೇ ಆಟಕ್ಕೆ ಜೀವ.
ರಕ್ಷಿತಾ ಶೆಟ್ಟಿ ಸೀಕ್ರೆಟ್ ರೂಮ್ನಲ್ಲಿರುವುದಕ್ಕಿಂತ ಬಿಗ್ ಬಾಸ್ ಮನೆಯೊಳಗೇ ಇದ್ದರೆ ವೀಕ್ಷಕರಿಗೆ ಹೆಚ್ಚಿಷ್ಟವಾಗುತ್ತದೆ. ಯಾಕೆಂದರೆ ಅವರು ಮನೆಯಲ್ಲಿದ್ದಾಗಲೇ ಆಟಕ್ಕೆ ಚೈತನ್ಯ ಬರುತ್ತದೆ. ಅವರ ಮಾತುಗಳು, ಪ್ರತಿಕ್ರಿಯೆಗಳು ಮತ್ತು ನಿಲುವುಗಳು ನೇರವಾಗಿ ಮನೆಯ ವಾತಾವರಣದ ಮೇಲೆ ಪ್ರಭಾವ ಬೀರುತ್ತವೆ. ಸೀಕ್ರೆಟ್ ರೂಮ್ನಲ್ಲಿದ್ದರೆ ಈ ಎಲ್ಲಾ ಗುಣಗಳು ಕೇವಲ ಕಾಣದಂತಾಗುತ್ತವೆ. ಸತ್ಯದ ಪರ ನಿಂತ ನಿರ್ಧಾರಗಳು. ರಕ್ಷಿತಾ ತೆಗೆದುಕೊಳ್ಳುವ ಬಹುತೇಕ ನಿರ್ಧಾರಗಳು ಸತ್ಯ ಮತ್ತು ನ್ಯಾಯದ ಪರವಾಗಿರುತ್ತವೆ. ಅವರು ಜನಪ್ರಿಯತೆಗೆ ಅಥವಾ ಗುಂಪಿಗೆ ಸೇರಿಕೊಳ್ಳುವುದಕ್ಕಿಂತ ತಾವು ಸರಿಯೆಂದು ಭಾವಿಸಿದದ್ದನ್ನೇ ಧೈರ್ಯವಾಗಿ ಹೇಳುತ್ತಾರೆ. ಇಂತಹ ಸತ್ಯವಾದ ನಿಲುವುಗಳನ್ನು ಬಿಗ್ ಬಾಸ್ ಮನೆಯೊಳಗೆ ನೇರವಾಗಿ ನೋಡಿದಾಗ ಮಾತ್ರ ಅದರ ತೀವ್ರತೆ ಮತ್ತು ಮೌಲ್ಯ ವೀಕ್ಷಕರಿಗೆ ಅರ್ಥವಾಗುತ್ತದೆ. ಒಬ್ಬರೇ ನಿಂತು ಹೋರಾಡುವ ಸಿಂಹಿಣಿಯಂತಹ ಧೈರ್ಯ. ರಕ್ಷಿತಾ ಯಾವತ್ತೂ ಗುಂಪಿನ ಹಿಂದೆ ನಿಂತು ಮಾತನಾಡುವ ಸ್ಪರ್ಧಿಯಲ್ಲ. ಅವಶ್ಯಕತೆ ಬಂದಾಗ ಒಬ್ಬರೇ ನಿಂತು ಎದುರಾಳಿಗಳಿಗೆ ಉತ್ತರ ಕೊಡುತ್ತಾರೆ. ಅವರ ಈ ಸಿಂಗಲ್ ಸಿಂಹಿಣಿ ಆಟಿಟ್ಯೂಡ್ ಬಿಗ್ ಬಾಸ್ ಮನೆಯೊಳಗೆ ಇದ್ದಾಗ ಮಾತ್ರ ಪೂರ್ಣವಾಗಿ ಕಾಣುತ್ತದೆ. ಸೀಕ್ರೆಟ್ ರೂಮ್ನಲ್ಲಿದ್ದರೆ ಆ ಧೈರ್ಯ ವೀಕ್ಷಕರಿಗೆ ತಲುಪುವುದೇ ಇಲ್ಲ. ಸೀಕ್ರೆಟ್ ರೂಮ್ ಆಟಕ್ಕೆ ತಡೆ. ಸೀಕ್ರೆಟ್ ರೂಮ್ನಲ್ಲಿರುವ ಸ್ಪರ್ಧಿಗೆ ನೋಡಲು ಮಾತ್ರ ಅವಕಾಶವಿರುತ್ತದೆ, ಪ್ರತಿಕ್ರಿಯಿಸಲು ಇಲ್ಲ. ರಕ್ಷಿತಾ ತರಹದ ನೇರ ಮತ್ತು ಸ್ಪಷ್ಟ ಸ್ಪರ್ಧಿಗೆ ಇದು ಆಟದ ಮೇಲೆ ತಡೆಯಾಗುತ್ತದೆ. ಅವರು ಮಾತನಾಡದೇ ಇದ್ದರೆ ಅವರ ವ್ಯಕ್ತಿತ್ವವು, ಆಟವು ಮಂಕಾಗುತ್ತದೆ. ಆದ್ದರಿಂದ ಸೀಕ್ರೆಟ್ ರೂಮ್ ರಕ್ಷಿತಾಗೆ ಸೂಕ್ತವಲ್ಲ. ವೀಕ್ಷಕರ ಒಟ್ಟಾರೆ ಅಭಿಪ್ರಾಯ. ಅನೇಕ ವೀಕ್ಷಕರು ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯೊಳಗೆ ಇರಬೇಕು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಅವಳು ಮನೆಯಲ್ಲಿ ಇದ್ದಾಗಲೇ ಆಟ ರೋಚಕವಾಗಿರುತ್ತದೆ ಎಂಬ ಮಾತು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಾಗಿ ಕೇಳಿಬರುತ್ತಿದೆ. ಇದರಿಂದ ಸೀಕ್ರೆಟ್ ರೂಮ್ಗೆ ಕಳುಹಿಸಬಾರದು ಎಂಬುದು ವೀಕ್ಷಕರ ಒಟ್ಟಾರೆ ಅಭಿಪ್ರಾಯವಾಗುತ್ತಿದೆ. ಆಟದ ನೈಜತೆ ಉಳಿಯಬೇಕಾದರೆ. ಬಿಗ್ ಬಾಸ್ ಆಟದ ನೈಜತೆ ಎಂದರೆ ನೇರ ಸಂವಹನ, ತಕ್ಷಣದ ಪ್ರತಿಕ್ರಿಯೆ ಮತ್ತು ಮಾನವೀಯ ಭಾವನೆಗಳು. ರಕ್ಷಿತಾ ಮನೆಯಲ್ಲಿದ್ದರೆ ಈ ಎಲ್ಲವೂ ಸಹಜವಾಗಿ ಕಾಣಿಸುತ್ತದೆ. ಸೀಕ್ರೆಟ್ ರೂಮ್ಗೆ ಕಳುಹಿಸುವುದರಿಂದ ಆ ನೈಜತೆ ಕಡಿಮೆಯಾಗುತ್ತದೆ. ಒಟ್ಟಾರೆ ಹೇಳುವುದಾದರೆ, ರಕ್ಷಿತಾ ಶೆಟ್ಟಿ ಸೀಕ್ರೆಟ್ ರೂಮ್ನಲ್ಲಿರುವುದಕ್ಕಿಂತ ಬಿಗ್ ಬಾಸ್ ಮನೆಯಲ್ಲಿದ್ದರೆ ಆಟಕ್ಕೂ ಲಾಭ, ವೀಕ್ಷಕರಿಗೂ ಸಂತೋಷ. ಅವರ ಸತ್ಯದ ಪರ ನಿಲುವು, ಒಬ್ಬರೇ ನಿಂತು ಹೋರಾಡುವ ಧೈರ್ಯ ಮತ್ತು ಸಿಂಹಿಣಿಯಂತಹ ಆಟಿಟ್ಯೂಡ್, ಆಲ್ this qualities ಮನೆಯೊಳಗೆ ಇದ್ದಾಗ ಮಾತ್ರ ಸಂಪೂರ್ಣವಾಗಿ ಕಾಣಿಸುತ್ತವೆ. ಅದಕ್ಕಾಗಿಯೇ ರಕ್ಷಿತಾ ಶೆಟ್ಟಿಯನ್ನು ಸೀಕ್ರೆಟ್ ರೂಮ್ಗೆ ಕಳುಹಿಸಬಾರದು ಎಂಬುದು ವೀಕ್ಷಕರ ಬಲವಾದ ಒತ್ತಾಯವಾಗಿದೆ. ವೀಕ್ಷಕರಾದ ನಿಮ್ಮ ಅಭಿಪ್ರಾಯವೇನು? ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾ ಅಥವಾ ಸೀಕ್ರೆಟ್ ರೂಮ್ ಸರಿಯೇ? ಕಮೆಂಟ್ ಮಾಡಿ ತಿಳಿಸಿ.
ನಮ್ಮ ಚಾನೆಲ್ಗೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದಕ್ಕೆ ಮರೆಯಬೇಡಿ. ಪ್ರತಿಯೊಂದು ಸಬ್ಸ್ಕ್ರೈಬ್ ನಮಗೆ ಇನ್ನಷ್ಟು ವಿಡಿಯೋಸ್ ತಯಾರಿಸಲು ಪ್ರೇರಣೆ ನೀಡುತ್ತದೆ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಹಾಗಾಗಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಹೊಸ ವಿಡಿಯೋಗಳನ್ನು ತಪ್ಪದೇ ನೋಡಿ.